Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಮನೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವಳು ಮಲಗಿಸಿ ನಾನು ಫ್ರೆಶ್ ಅಪ್ ಆಗಿ ಬರೋ ಹೊತ್ತಿಗೆ ನನ್ನ ಮಗಳು ಎದ್ದಿದ್ದಾಳೆ.
ನನ್ನ ಮಗಳನ್ನ ಮಲಗಿಸ್ತಾ ಇದ್ದೀನಿ. ಇವತ್ತೇ ನಾನು ಅವಳಿಗೆ ಜೋಲೆ ಏನೂ ಹಾಕಿಲ್ಲ, ತೊಡೆ ಮೇಲೆ ಮಲಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಅವಳಿಗೆ ಎಷ್ಟೊಂದು ಆಟ ಸಾಮಾನು, ಅವಳದು ಐಟಮ್ಸ್ಗಳು, ಕ್ರೀಮು, ಪೌಡ್ರು ಅವನ್ನೇ ಕೊಟ್ಕೊಂಡು ಆಟ ಆಡಿಸ್ತಾ ಇದ್ದೆ. ಹಂಗೆ ಮಲ್ಕೊಂಡ್ಳು. ಏನೂ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಬೇಕು. ಬೆಳಿಗ್ಗೆ ಒಂದು ಸಲ ಅಮ್ಮ ಮತ್ತು ಅಪ್ಪ ಎಲ್ಲ ಕ್ಲೀನ್ ಮಾಡಿ ಕೊಟ್ಟೋಗಿದ್ರು. ಇನ್ನು ಮಕ್ಕಳಿರೋ ಮನೇಲಿ ಅದು ಇದು ಅಂತ ಏನೇನೋ ಇರುತ್ತಲ್ಲ, ಹಾಗಾಗಿ ನಾನು ಅವಳನ್ನ ಮಲಗಿಸಿ ಕ್ಲೀನ್ ಮಾಡಿಕೊಂಡೆ ರೂಮ್ನ. ಆವಾಗಿನ ಇದಕ್ಕೂ ಇವಾಗಲೂ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಇನ್ನು ಅಡುಗೆ ಮನೆಗೆ ಬಂದರೆ ಅಡುಗೆ ಮನೆ ನೋಡೋಕ್ಕೆ ಆಗ್ತಿಲ್ಲ, ಹಂಗಾಗಿ ಹೋಗಿದೆ. ಪಾತ್ರೆ ಜೋಡಿಸಿಲ್ಲ, ಎಲ್ಲಂದ್ರಲ್ಲಿ ಪಾತ್ರೆ ಎಸ್ದಿದ್ದೀನಿ. ಪಾಪು ಇರೋದ್ರಿಂದ ಸಡನ್ನಾಗಿ ಎಲ್ಲನೂ ಕ್ಲೀನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಮತ್ತೆ ನೀಟಾಗಿ ಒಂದು ಕಡೆಯಿಂದ ಪಾತ್ರೆ ಜೋಡಿಸ್ಕೊಂಡು, ತೊಳೆಯೋ ಪಾತ್ರೆ ಎಲ್ಲನೂ ತೊಳೆಯೋಕೆ ಹಾಕಿ, ಶೆಲ್ಪೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ನಡು ಮನೇಲೂ ಅಷ್ಟೇ, ಅವಳನ್ನ ಆಟಾಡ್ಸೋಕ್ಕೆ ಅಂತೇಳ್ಬಿಟ್ಟು ಚಾಪೆಲ್ಲನ ಹಾಕಿ ಬಟ್ಟೆ ಏನೂ ತೆಗ್ದಿಟ್ಟಿರಲಿಲ್ಲ, ಅದೆಲ್ಲನೂ ತೆಗ್ದು ಪಾತ್ರೆ ಎಲ್ಲನೂ ತೊಳೆದು ಎಲ್ಲ ಮಾಡೋ ಅಷ್ಟರಲ್ಲಿ ಸುಸ್ತು ಅಂದರೆ ಸುಸ್ತು. ಅಷ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರೋ ಹೊತ್ತಿಗೆ ಮತ್ತೆ ನನ್ನ ಮಗಳು ಎದ್ದೇ ಬಿಟ್ಟಿದ್ಲು. ಆವಾಗಿನ ಇದಕ್ಕೂ ಹಾಲ್ ನೋಡಿ ಇವಾಗಿನ ಇದಕ್ಕೂ ಎಷ್ಟೊಂದಿದೆ. ಬೆಳಗ್ಗೆ ಟೈಮ್ ಪಾಪ ಅವರೆಲ್ಲನೂ ಕ್ಲೀನ್ ಮಾಡಿ ಕಸ ಗಿಸ ಎಲ್ಲ ಗುಡಿಸ್ಕೊಟ್ಟು ಹೋಗಿರ್ತಾರೆ. ಇನ್ನು ನಾನು ಒಬ್ಬಳೇ ಇರ್ತೀನಿ, ನಮ್ಮ ಅಜ್ಜಿ ಒಬ್ರು ಇರ್ತಾರೆ. ನಮ್ಮ ಅಜ್ಜಿಗೆ ಅಷ್ಟು ಓಡಾಡೋಕ್ಕಾಗಲ್ಲ, ಅವರೊಬ್ಬರೇ ಓಡಾಡೋದೇ ತುಂಬ ಕಷ್ಟ.
ಆಟ ಆಡ್ತಾ ಇದ್ದಾಳೆ ಪಾಪ ಅವಳ ಪಾಡಿಗೆ ಅವಳು. ಆಟ ಸಾಮಾನು ಕೊಟ್ಟರೆ ಸಾಕು. ಒಂದೊಂದು ಸಲ ಆಟ ಸಾಮಾನು ಕೊಟ್ಟರಲ್ಲ, ಏನು ಕೊಟ್ಟರು ಸುಮ್ಮನಿರಲ್ಲ. ಇವಾಗ ಆಟ ಆಡ್ತಾ ಇದ್ದಾಳೆ, ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಅಂದರೆ ಡೈಲಿ ವ್ಲಾಗ್. ಇನ್ನು ಡೈಲಿ ವ್ಲಾಗ್ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ ಡೈಲಿ ವ್ಲಾಗ್ನ ಮಾಡೋಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೇ ಒಂದು ಮೂರು ನಾಲ್ಕು ವಿಡಿಯೋದಲ್ಲಿ ಹೇಳಿದ್ದೀನಿ ಅಂತ ನನಗೆ ಗೊತ್ತು. ಆದರೆ ಮಕ್ಳು ಇಟ್ಕೊಂಡು ಯಾವುದೇ ಥರ ವೀಡಿಯೋಸ್ ಆಗಲಿ ಎಡಿಟಿಂಗ್ ಆಗಲಿ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ನೋಡೋಣ, ಆದಷ್ಟು ಸ್ವಲ್ಪ ವೀಡಿಯೋಸ್ ವ್ಲಾಗ್ಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ನಂದು ಯೂಟ್ಯೂಬಲ್ಲಿ ನಾಲ್ಕರಿಂದ ಐದು ವೀಡಿಯೋಸ್ ಡಿಲೀಟ್ ಮಾಡಿದ್ದೀನಿ. ಯಾಕಪ್ಪ ಅಂತಂದರೆ ಎಲ್ಲದರಲ್ಲೂ ಕಾಪಿರೈಟ್ ಕಾಪಿರೈಟ್ ಅಂತ ಬಂದಿದೆ. ನಾನು ಏನೂ ಆಗಲ್ವೇನೋ ಅಂತ ಸುಮ್ಮನಿದ್ದೆ. ಆಮೇಲೆ ಚೆಕ್ ಮಾಡಿದಾಗ ಕಾಪಿರೈಟ್ ಬರಬಾರ್ದು ಅಂತ ಗೊತ್ತಾಯಿತು. ಹಾಗಾಗಿ ನಾನೇ ವೀಡಿಯೋಸ್ನ ಡಿಲೀಟ್ ಮಾಡೋ ಹಾಗೆ ಆಗಿದೆ. ನನಗೆ ಬೇಜಾರಾಗ್ತಾಯಿದೆ ಒಂದು ಕಡೆ, ಒಂದು ಕಡೆ ನನಗೆ ನಗು. ಎಷ್ಟೋ ಕಷ್ಟಪಟ್ಟು ಮಾಡಿದ್ದೆ ವೀಡಿಯೋಸ್ನ.
ಒಬ್ಬರು ವೀಡಿಯೋಸ್ ಮಾಡ್ತಿದ್ದಾರೆ ಅಂತ ಅಂದರೆ ಒಂದು ಎಡಿಟಿಂಗ್ ಆಗಿರ್ಬೋದು, ಒಬ್ಬರು ಕ್ಯಾಮ್ರಾಮ್ಯಾನ್ ಇಲ್ದಲೆ ಪ್ರತಿಯೊಬ್ಬರೂ ಒಬ್ಬರೇ ಮಾಡ್ಕೊಂಡು ಅಷ್ಟು ಕಷ್ಟಪಟ್ಟು, ಏಯ್ ಚಿನ್ನಮ್ಮ, ಅಷ್ಟು ಕಟ್ಸ್ ಕಷ್ಟಪಟ್ಟು ವೀಡಿಯೋಸ್ ಮಾಡಿರ್ತೀವಿ. ಅಂಥ ಟೈಮಲ್ಲಿ ಈ ಥರ ಬಂತು ಅಂದರೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಒಂದಲ್ಲ ಎರಡಲ್ಲ ಐದು ವೀಡಿಯೋಸ್ ನಾನು ಡಿಲೀಟ್ ಮಾಡಿರೋದು ನಿನ್ನೆ. ಒಂಥರ ಬೇಜಾರಾಗ್ತಿದೆ. ಕಾಪ್ರೇಟ್ ಬರೋ ಅಂಥದ್ದೇನೂ ಹಾಕಿರಲಿಲ್ಲ, ಬ್ಯಾಕ್ಗ್ರೌಂಡಲ್ಲೂ ಸಹ ಯಾವುದೇ ಥರ ಮ್ಯೂಸಿಕ್ ಗೀಸಿಕ್ ಏನೂ ಬರ್ತಿರಲಿಲ್ಲ. ಆದರೂ ಯಾಕೆ ಆ ಥರ ಬಂತು ಅಂತ ಗೊತ್ತಾಗ್ತಿಲ್ಲ. ಹೋಗ್ಲಿ, it's okay, ಪರವಾಗಿಲ್ಲ. ನೆಕ್ಸ್ಟ್ ಟೈಮಿಂದ ಆ ಥರ ಬರ್ದಾಗೆ ಮಾಡಬೇಕು, ಮಾಡ್ತೀನಿ. ನಾನು ಫಸ್ಟೇ ಒಂದು ವೀಡಿಯೋ ಬಂದಾಗಲೇ ಡಿಲೀಟ್ ಮಾಡಬೇಕಿತ್ತು, ಅದು ನೋಡೋಣ ಅಂದ್ಕೊಂಡು ಸುಮ್ಮನೆ ಬಿಟ್ಟಿದ್ದೆ. ಚೆನ್ನಾಗಿ ವ್ಯೂಸ್ ಎಲ್ಲ ಚೆನ್ನಾಗಿ ಬಂದಿತ್ತು ನನಗೆ. ನಮ್ಮ ಅಮ್ಮನ ಮನೆ ಹೋಮ್ ಟೂರ್ಗೂ ಮತ್ತು ಇನ್ನೊಂದು ಯಾವುದೋ ವೀಡಿಯೋಗೆ ಚೆನ್ನಾಗಿ ವ್ಯೂಸ್ ಬಂದಿತ್ತು, ನಂಗೆ ಖುಷಿಯಾಗಿತ್ತು. ಏ ವ್ಯೂಸ್ ಬಂದಿತ್ತಲ್ಲ, ನಂಗೆ ಡಿಲೀಟ್ ಮಾಡೋ ಮನಸ್ಸಿಲ್ಲ. ಆದರೂ ಮುಂದೆ ಪ್ರಾಬ್ಲಮ್ ಆಗಬಾರ್ದು. ಕಾಪಿರೈಟ್ ಬಂದರೆ ಸಡನ್ನಾಗಿ ನಮ್ಮದು ಯೂಟ್ಯೂಬ್ನ ಅವರೇ ಡಿಲೀಟ್ ಮಾಡ್ತಾರಂತೆ. ಹಾಗಾಗಿ ನಾನೇ ಡಿಲೀಟ್ ಮಾಡಿಬಿಟ್ಟೆ ವೀಡಿಯೋಸ್ನ. ಅವರು ಡಿಲೀಟ್ ಮಾಡೋಕ್ಕಿಂತ ನನ್ನ ಯೂಟ್ಯೂಬ್ದೇ ತೆಗ್ದಾಕಕ್ಕಿಂತ ಮುಂಚೆ ನಾನೇ ವೀಡಿಯೋಸ್ನ ಡಿಲೀಟ್ ಮಾಡಿದ್ದೀನಿ. ಯಾವುದೇ ಥರ ಕಾಪಿರೈಟ್ ಬರ್ದ ಹಾಗೆ ವೀಡಿಯೋಸ್ ಮಾಡ್ತೀನಿ. ಬೇಜಾರೇನು ಅಂತ ಅಂದರೆ ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ಎಡಿಟಿಂಗ್ ಮಾಡಿ ನೈಟೆಲ್ಲ ನನ್ನ ಮಗಳು ಮಲಗಿದ್ದಾಗೆಲ್ಲ ಎಡಿಟ್ ಮಾಡ್ಕೊಂಡು ಕೂತ್ಕೊಳ್ಳುವೆ, ಬೇಜಾರಾಗ್ತಿದೆ ನನಗೆ. It's okay, ಪರವಾಗಿಲ್ಲ. ಯಾರೂ ಈ ಥರ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ನಾನು ಒಂದಲ್ಲ ಎರಡಲ್ಲ ಐದು ವೀಡಿಯೋಸ್ ಹೇಳ್ತಾ ಇದ್ದಂಗೆ ಐದು ವೀಡಿಯೋಸ್ನ ಡಿಲೀಟ್ ಮಾಡಬೇಕಾದ್ರೆ ನಿಮಗೆ ತೋರಿಸ್ಬೇಕಿತ್ತು. ನಾನು ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಮಗಳನ್ನ ತೋರಿಸ್ತೀನಿ ನೋಡಿ, ಆಟ ಆಡ್ತಾ ಇದ್ದಾಳೆ ಅವಳ ಪಾಡಿಗಳು. ಇವಾಗ ನನ್ನ ಹತ್ರ ಒಂದಷ್ಟು ಜ್ಯುವೆಲರ್ಸ್ ಇದೆ, ಅದನ್ನು ತೋರಿಸ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಈ ಜ್ಯುವೆಲರಿ ನೋಡ್ತಾ ಇದ್ದಾರಲ್ಲ, ಇದು ಸರ. ಇದನ್ನು ನಾನು ಮೀಶೋದಲ್ಲಿ ತೊಗೊಂಡಿದ್ದು, ಇವಾಗಲ್ಲ ಆವಾಗಲೇ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು. ಈ ಥರ ಇದೆ, ಇಲ್ಲಿ ಮಣಿ ಮಣಿ ಥರ ಇದೆ, ಇಲ್ಲಿ ಲಕ್ಷ್ಮೀದು ಪ್ರಿಂಟ್ ಇದೆ, ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ. ಇಲ್ಲೆಲ್ಲ ಇದಿದೆ ಹರಳು. ಇದೊಂದು, ಮತ್ತು ಇದೊಂದು ಇವಾಗ ರೀಸೆಂಟಾಗಿ ತೊಗೊಂಡಿದ್ದು. ಇದೊಂದು ಪ್ಲೈನಲ್ಲಿದೆ. ಇದು ಇದಕ್ಕೆ ಇದ್ರ ಜೊತೆ ಓಲೆ ಇದೆ. ಇದು ಇವಾಗ ರೀಸೆಂಟಾಗಿ ತೊಗೊಂಡಿದ್ದು. ಇದೊಂದು ನೆಕ್ಕಿಗೆ ನೆಕ್ಲೆಸ್ಸು.
ನಿಮಿಷ, ಯಾವುದು ಚೆನ್ನಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೊಂದು, ಇದು ನಮ್ಮ ಅಣ್ಣ ಅಯ್ಯಪ್ಪ ಸ್ವಾಮಿಗೆ ಹೋದಾಗ ತೊಗೊಬಂದಿದ್ದು, ಚೆನ್ನಾಗಿದೆ. ಒಂದು ಸಲನೂ ಹಾಕಿಲ್ಲ, ಹಾಕಿದಾಗ ತೋರಿಸ್ತೀನಿ. ಹಾರ್ಟ್ ಶೇಪಲ್ಲಿದೆ, ಮಧ್ಯದಲ್ಲಿ ಒಂಥರ ಫ್ಲವರ್ ಇದೆ, ಪ್ಲೈನಲ್ಲಿದೆ. ಇದೊಂದು. ನೆಕ್ಸ್ಟು ಪಾ ಹಾಂ ಇದೊಂದು, ಇದು ಸಹ ಇದನ್ನು ನಾನು ಮದುವೆಯಲ್ಲಿ ತೊಗೊಂಡಿದ್ದು. ಲಕ್ಷ್ಮೀ ಪ್ಯಾಟ್ರನ್ ಬಂದಿದೆ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಸಹ ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನ್ ಬಂದಿದೆ ಇಲ್ಲಿ. ಮತ್ತು ಇಲ್ಲೆಲ್ಲ ಹರಳಾಕಿದ್ದಾರೆ. ಇದು ಏನಂತಾರೆ, ಇದು ಗೊತ್ತಿಲ್ಲ ಏನಂತಾರೆ ಅಂತ. ಲಾಂಗು ನೆಕ್ಕಿಗೆ ನೆಕ್ಲೆಸ್ ಇದೆ. ಇದರ ಪ್ರೈಸ್ ತೌಸಂಡ್ ಅನಿಸುತ್ತೆ. ಇದೊಂದು, ಇದಕ್ಕೊಂದು ಜುಮ್ ಇದಕ್ಕೂ ಜುಮ್ಕ ಕೊಟ್ಟಿದ್ದಾರೆ, ಅದು ತೋರಿಸ್ತೀನಿ. ಫಸ್ಟು ಸರಗಳೆಲ್ಲ ತೋರಿಸ್ಬಿಡೋಣ ಅಂತ. ಹಾಗೆ ಓಯ್ ಓಯ್ ಓಯ್, ಇದೊಂದು, ಇದನ್ನು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು, ಇಷ್ಟಪಟ್ಟು ತಗೊಂಡಿದ್ದು, ಇದ್ಯಾವುದೋ ಫಂಕ್ಷನ್ನಿಗೆ ಅಂತ ಹೇಳ್ಬಿಟ್ಟು. ಎರಡು ಮಿರರ್ ಕೊಟ್ಟಿದ್ದಾರೆ, ನೋಡ್ತಾ ಇದ್ದಾರಲ್ಲ, ಎರಡು ಮಿರರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದೊಂದು. ಇನ್ನೂ ತುಂಬ ಇದ್ದು ಅದೆಲ್ಲ ನಮ್ಮ ಸಿಸ್ಟರ್ಗೆ ನಾನು ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಓನಪ್ಪ ಓನು ಮುದ್ದು. ಹಾಂ, ಇದೊಂದು, ಇದು ಸಹ ಲಕ್ಷ್ಮಿ ಇದರಲ್ಲೇ ಇದೆ. ಇದು ಸಹ ನೀವು ನೋಡ್ತಾ ಇರ್ಬೋದು, ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲೇ ಇದೆ. ಇಲ್ಲೆಲ್ಲ ಮಣಿ ಹಾಕಿದ್ದಾರೆ, ವೈಟ್ ಸ್ಟೋನ್ಗಳು ಹಾಕಿದ್ದಾರೆ, ವೈಟ್ ಮಣಿ ಹಾಕಿದ್ದಾರೆ. ಇದೊಂದು, ಇದನ್ನು ನನ್ನ ಮಾವನ ಮದುವೆಯಲ್ಲಿ ತಗೊಂಡಿದ್ದು. ಮುದ್ದು, ನನ್ನ ಮಗಳು ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ. ನಿಮಿಷ, ಹೀಗೆ ಬರುತ್ತೆ. ಹ್ಞೂ, ಈ ಥರ. ಹಾಂ, ಇನ್ನು ಇಯರಿಂಗ್ಸ್ ತೋರಿಸ್ಬಿಡ್ತೀನಿ. ಇದೊಂದು ಇಯರಿಂಗು, ಇದು ಮೀಶೋಯಿಂದ ನೆಕ್ಲೆಸ್ ತೊಗೊಂಡಿದ್ದೀನಿ ಅಂತಂದಲ್ಲ, ಇದು ಇದ್ರ ಜೊತೆಗೆ ಈ ಇಯರಿಂಗ್ ಕೊಟ್ಟಿದ್ದು. ನೋಡಿ ಡಿಸೈನ್ ಯಾವ ಥರ ಇದೆ ಅಂತ ಹೇಳಿ. ನನಗೇನೋ ಇಯರಿಂಗ್ ಅಷ್ಟೇನು ಇಷ್ಟ ಆಗಲಿಲ್ಲ, ನನಗೆ ಜುಮ್ಕ ಥರ ಇದ್ದರೆ ಚೆಂದ. ಮುದ್ದು ಮುದ್ದು ಯಾಕೋ ಕಂದ ತಂದಿಲ್ಲ ಅಮ್ಮಂಗೆ ಹಿಂಸೆ ಕೊಡ್ತಾರ ನೀವು? ಹ್ಞೂ ಬಂಗಾರಿ. ಮತ್ತು ಇದು ಲಾಂಗ್ ಚೈನ್ ಇದೆಯಲ್ಲ ನೆಕ್, ಹಾಂ ಹಾಂ ಇದಕ್ಕೆ ಇದು ಜುಮ್ಕ ಕೊಟ್ಟಿದ್ದು. ಇದು ಲಕ್ಷ್ಮಿದೆ ಇದೊಂದು. ಹಾಂ, ಇದೊಂದು ಇಯರಿಂಗು. ಇದು ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಇಯರಿಂಗು. ಇದನ್ನು ನಾನು ಹಳದಿ ಶಾಸ್ತ್ರಕ್ಕೆ ಹಾಕ್ಕೊಂಡಿದ್ದೆ ನನ್ನ ಮದುವೆಯಲ್ಲಿ. ಈಗ ಕಾಣಿಸ್ತಾ ಇದೆ. ನಿಮಗೆ ಯಾವ ಇಯರಿಂಗ್ ಇಷ್ಟ ಆಯಿತು, ಹಾಗೆ ಯಾವುದು ಸರ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಇದನ್ನು ಇದನ್ನು ಒಟ್ಟಿಗೆ ತಗೊಂಡಿದ್ದು. ಹೇಗಿದೆ? ಮತ್ತು ಇನ್ನೊಂದು ಇಯರಿಂಗ್ ಇದೆ, ಇದನ್ನು ನಮ್ಮ ಸಿಸ್ಟರ್ ನನಗೆ ಕೊಟ್ಟು ತಗೊಟ್ಟಿದ್ದು. ಇನ್ನೊಂದು ಇಯರಿಂಗ್ ಇಲ್ಲಿ. ಮುದ್ದು ಏನು ಮಾಡ್ದೆ ಕಂದ ಎಲ್ಲನೂ ಇಲ್ಲಿದೆ. ಇದೊಂದು ಇಯರಿಂಗ್. ಯಾವ್ದು ನನಗೆ ಸೂಟಬಲ್ ಆಗುತ್ತೆ ಅಂತಲೇ ಹೇಳಿ. ಇದಿಷ್ಟು ಇಷ್ಟೇ ಇರೋದು. ಮತ್ತು ಇದೊಂದು ಬ್ಯಾಂಗಲ್, ಇದನ್ನು ಸಹ ನಾನು ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನಲ್ಲೇ ತೊಗೊಂಡಿದ್ದೀನಿ. ದೊಡ್ಡದಾಗುತ್ತೆ ನನಗೆ.
ಹಾಗೆ ಇವತ್ತು ಒಂದು ಹೊಸ ರೆಸಿಪಿನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಇದು First Time ಮಾಡ್ತಾ ಇರೋದು. ಏನಪ್ಪ ಅಂತ ಅಂದರೆ ಉದ್ದಿನ ವಡೆ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಉದ್ದಿನ ಕಾಳಾದರೂ ಆಗ್ಬೋದು, ಉದ್ದಿನ ಬೇಳೆ ಆದರೂ ಆಗ್ಬೋದು. ನಾನು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಒಂದು ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ನಾನು ಉದ್ದಿನ ಉದ್ದಿನ ಬೇಳೆನ ಹಾಕ್ಕೊತಾ ಇದ್ದೀನಿ. ಅರ್ಧ ಕೆ ಜಿಲಿ ಒಂದು ಮುಕ್ಕಾಲಷ್ಟು ಒಂದು ಮುಕ್ಕಾಲು ಗ್ಲಾಸಷ್ಟು ನಾನು ಹಾಕ್ಕೊತಾ ಇರೋದು. ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು, ತೋರಿಸ್ತೀನಿ ಎಷ್ಟು ಮಿಕ್ಕಿದೆ ಅಂತ. First Time ಮಾಡ್ತಾಯಿರೋದು. ಒಂದು ಕೆ ಜಿನೇ ತಗೋ ಅಂತ ಅಂತಿದ್ರು ನಮ್ಮಮ್ಮ, ಬೇಡ First Time ಮಾಡ್ತಾಯಿರೋದು ಯಾಕೆ ಬೇಕು ಅಂತ ಹೇಳಿ ಅರ್ಧ ಕೆ ಜಿನೇ ತಗೊಬರೋಕ್ಕೆ ಹೇಳಿದ್ದೆ. ಇರಲಿಲ್ಲ, ಉದ್ದಿನ ಉದ್ದಿನಬೇಳೆ ಖಾಲಿ ಆಗಿಬಿಟ್ಟಿತ್ತು. ಇವಾಗ ಅಂಗಡೀಲಿ ತರಿಸಿ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೇನೋ ಗೊತ್ತಿಲ್ಲ, ಚೆನ್ನಾಗಿ ಬಂದು ಬರುತ್ತೆ ಅಂತ ನಾನು ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಅದ್ರ ಮೇಲೆ ಶ್ರದ್ಧೆಯಿಂದ ಮಾಡಿದರೆ ಅದಕ್ಕೆ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇವಾಗ ನೋಡಿ ಇಷ್ಟು ಉಳ್ಕೊಂಡಿದೆ. ಇದನ್ನು ಒಂದು ಮೂರು ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಉದ್ದಿನ ಉದ್ದಿನ ಬೇಳೆನ ನೀಟಾಗಿ ವಾಶ್ ಮಾಡ್ಕೋಬೇಕು. ಉದ್ದಿನ ಕಾಳು ಉದ್ದಿನ ಕಾಳು ಅಂತಲೇ ಬರ್ತಾಯಿದೆ ಬಾಯಿಗೆ. ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಮತ್ತು ಅದನ್ನು ನೆನೆಯೋಕೆ ಬಿಡಬೇಕು. ಒಂದು ಮೂರು ನಾಲ್ಕು ಗಂಟೆ ಅಷ್ಟು ನೀಟಾಗಿ ನೆನೆಯೋಕೆ ಬಿಡಬೇಕು. ಅಷ್ಟರೊಳಗೆ ನಾನು ಅನ್ನ ಮಾಡಿಬಿಡೋಣ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ಮಾಡ್ಕೋತಾ ಇದ್ದೀನಿ. ನಮ್ಮ ಅಜ್ಜಿ ನಾನು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಅಕ್ಕಿ ಹಾಕೋತಾ ಇದ್ದೀನಿ, ಜಾಸ್ತಿ ಏನು ಬೇಡ ಅಂತ ಹೇಳಿ ಸ್ವಲ್ಪನೇ ಮಾಡ್ಕೊಳ್ಳೋಣ, ಮಧ್ಯಾಹ್ನ ರಾತ್ರಿಗೆ ಬಿಸಿ ಅನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಸೊಸೈಟಿ ಅಕ್ಕಿ ಅಲ್ವಾ, ಅದಕ್ಕೆ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ತುಂಬ ಧೂಳಿರುತ್ತೆ ಸೊಸೈಟಿ ಅಕ್ಕಿಲಿ. ಮಧ್ಯಾಹ್ನ ಟೈಮೆಲ್ಲ ಮಧ್ಯಾಹ್ನ ಟೈಮ್ ಊಟಕ್ಕೆಲ್ಲ ನಾವು ಇದ್ರಕ್ಕಿನೇ ಯೂಸ್ ಮಾಡ್ಕೊಳ್ಳೋದು ಸೊಸೈಟಿ ಅಕ್ಕಿ. ತಿಂಡಿ ಏನಾದರೂ ಮಾಡಬೇಕು, ಬಿರಿಯಾನಿ ಅದು ಆ ಥರ ಏನಾದ್ರು ಮಾಡಬೇಕು ಅಂತ ಅಂದರೆ ತ್ರಿಬಲ್ ಫೈವ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋತೀನಿ. ಎಷ್ಟು ಧೂಳಿದೆ ನೋಡಿ, ನೀಟಾಗಿ ಉಜ್ಜಿ ಉಜ್ಜಿ ತೊಳಿತಾ ಇದ್ದೀನಿ. ಅಷ್ಟು ಧೂಳಿರುತ್ತೆ, ಒಂದು ಮೂರು ನಾಲ್ಕು ಸತಿ ತೊಳೆದ್ರು ಅದು ಅಷ್ಟೇ ಧೂಳು ಹಂಗೆ ಬರುತ್ತೆ. ಒಂದು ಟೂ ಟೈಮ್ಸ್ ತೊಳಿತೀನಿ, ಜಾಸ್ತಿ ಏನು ತೊಳೆಯೋಕ್ಕಾಗಲ್ಲ. ನೀಟಾಗಿ ಈ ಥರ ನೀಟಾಗಿ ಉಜ್ಜಿ ಉಜ್ಜಿ ತೊಳೆದ್ರೆ ಒಂದು ಟೂ ಟೈಮ್ಸ್ ತೊಳೆದ್ರೆ ಸಾಕು, ಬೇಗ ಹೋಗುತ್ತೆ. ಇನ್ನು ಅದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅನ್ನ ಮಾಡ್ತಾಯಿದ್ದೀನಿ.
ಇನ್ನು ಉದ್ದಿನ ಹಿಟ್ಟು ಉದ್ದಿನ ಬೇಳೆನೆಲ್ಲ ನೀಟಾಗಿ ರುಬ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಸಾಂಬಾರು ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಬಿಟ್ಟು ಹಾಕೋತಾ ಇದ್ದೀನಿ. ಅದನ್ನು ಹಾಕಿದ ಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಮೆಣ್ಸಿಕಾಯಿ ಮತ್ತು ಕಾಯಿ, ಶುಂಠಿ ಇಷ್ಟನ್ನು ನೀಟಾಗಿ ಸ್ವಲ್ಪ ಸಣ್ಣಕ್ಕೆ ಹೆಚ್ಕೋಬೇಕು. ಅದಷ್ಟನ್ನು ಹಾಕೋತಾ ಇದ್ದೀನಿ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಾನಿಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸಾಲ್ಟ್, ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟನ್ನ ಹಾಕ್ಕೊಳ್ಳಿ. ಕಾಳು ಮೆಣಸಿದ್ರೆ ಅದನ್ನು ನೀವೇ ಪುಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಕಾಳು ಮೆಣಸಿಲ್ಲ ಅಂತೇಳಿ ಕಾಳು ಮೆಣಸು ಪೌಡ್ರಿತ್ತು, ಅದನ್ನೇ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ. ನಾವೇ ಕುಟ್ಟಿ ಪುಡಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದನ್ನು ಸಹ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಒಂದು ಟೂ ತ್ರೀ ಮಿನಿಟ್ಸ್ ನೀಟಾಗಿ ಕಲಿಸ್ಕೊಳ್ಳಿ. ಎಷ್ಟು ನೀಟಾಗಿ ಕಲಿಸ್ತೀವಿ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆದಷ್ಟು ಎಷ್ಟಾಗುತ್ತೆ ಅಷ್ಟು ನೀಟಾಗಿ ಕಲಿಸ್ಕೊಳ್ಳಿ. ಟೂ ತ್ರೀ ಮಿನಿಟ್ಸ್ ನೀಟಾಗಿ ಅದೆಲ್ಲ ಮಸಾಲೆ ಎಲ್ಲ ಉದ್ದಿನ ಹಿಟ್ಟಿಗೆ ಅಂಟ್ಕೋಬೇಕು, ಅಷ್ಟು ನೀಟಾಗಿ ಕಲಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಕೈಗೆ ಹೇಗೆ ಮೆತ್ಕೋತಾ ಇದೆ ಅಂತ. ಜಾಸ್ತಿ ತೆಳ್ಳಗಾಯಿತು ಅಂತ ಅನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನನಗೇನು ಇಲ್ಲಿ ತೆಳ್ಳಗೆ ಅನ್ನಿಸ್ತಾ ಇರಲಿಲ್ಲ, ಚೆನ್ನಾಗಿ ಬಂತು. ನಂಗೆ ಸ್ವಲ್ಪ ಹಿಟ್ಟು ತೆಳ್ಳಗಾಗಿತ್ತು, ಅಂದರೆ ನನಗೇನು ಅಷ್ಟೊಂದು ತೆಳ್ಳಗೆ ಅನ್ನಿಸ್ಲಿಲ್ಲ. ಅದಕ್ಕೆ ನಾನು ಅಕ್ಕಿ ಹಿಟ್ಟೇನು ಆ್ಯಡ್ ಮಾಡ್ಕೊಂಡಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಮೂರು ನಾಲ್ಕು ನಿಮಿಷ ಮುಚ್ಚಿಡೋಣ. ಅದಾದಮೇಲೆ ನಾನಿಲ್ಲಿ ಆಯಲ್ನ ಕಾಯೋಕೆ ಇಟ್ಟಿದ್ದೆ. ಕೈಗೆ ಸ್ವಲ್ಪ ನೀರು ಹೆಚ್ಕೊಂಡು ಉಂಡೆನ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಅಂಟ್ಕೊಬಿಡುತ್ತೆ. ನೀಟಾಗಿ ಕೈ ನೆನೆಸ್ಕೋಬೇಕು, ಇಲ್ಲ ಅಂತ ಅಂದರೆ ಹಿಟ್ಟು ಕೈ ಕೈಗೆ ಅಂಟ್ಕೊಬಿಡುತ್ತೆ. First Time ನಾನು ಮಾಡ್ತಾಯಿರೋದು, ಹೇಗೆ ಮಾಡ್ತಾಯಿದ್ದೀನಿ ನೋಡಿ. ನನಗೆ ಭಯ ಎಲ್ಲಿ ಎಣ್ಣೆ ಆರ್ಬಿಡುತ್ತೋ ಅಂತ. ನನ್ನ ಕೈಯಲ್ಲಿ ಮಾರ್ಕ್ ಆಗಿದೆ ಅಲ್ಲ, ಅದು ಎಣ್ಣೆ ಆರಿಸ್ಕೊಂಡೇ ಆಗಿದ್ದು. ನೀವು ಅಡುಗೆ ಮಾಡ್ಬೇಕಾದ್ರೆ ಅದೆಲ್ಲ ಕಾಮನ್ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇದೇ ಕೈಯಲ್ಲಿ ನಾವೆಷ್ಟು ಸಲ ಮಾಡಿದರೂ ಅಷ್ಟು ಸಲನೂ ನೀರನ್ನ ನೀಟಾಗಿ ಕೈಯಲ್ಲಿ ಅದ್ಕೋಬೇಕು ನೀಟಾಗಿ, ಇಲ್ಲಾಂದರೆ ಕೈಗೆ ಅಂಟ್ಕೊಬಿಡುತ್ತೆ. ಈ ಥರ ನೀಟಾಗಿ ಬೀಳಲ್ಲ ಎಣ್ಣೆಗೆ. ನೋಡ್ತಾ ಇದ್ದೀರಲ್ಲ, ನಾನು ಫುಲ್ ಕೈಯೆಲ್ಲ ನೆನೆಸ್ಕೊಂಡು ಮಾಡ್ತಾಯಿದ್ದೀನಿ.
ಇವಾಗ ನಾನು ನಮ್ಮ ಅಜ್ಜಿ ಇಬ್ಬರೇ ಇರೋದ್ರಿಂದ ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಮಾಡ್ಕೋತಾ ಇದ್ದೀನಿ. ಇನ್ನು ಸಂಜೆ ಅಮ್ಮವ್ರು ಬಂದಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಹುರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಒಳಗಡೆಯೂ ನೀಟಾಗಿ ಬೇಯಬೇಕಲ್ಲ, ಹಾಗಾಗಿ ಇಲ್ಲ ಅಂತಂದರೆ ಮೇಲ್ಗಡೆ ಎಲ್ಲ ಬೆಂದಂಗೆ ಕಾಣುತ್ತೆ, ಒಳಗಡೆ ಬೆಂದಿರಲ್ಲ. ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಇನ್ನೊಂದೇನು ಅಂತ ಅಂದರೆ, ಇದು ಬೆಂದಿದೆ, ಒಂದು ಸ್ವಲ್ಪ ಬೆಂದಿದೆ ಅಂದರೆ ಮಾತ್ರ ಇದು ಕೆಳಗಡೆ ತಳ ಬಿಡುತ್ತೆ, ಇಲ್ಲಾಂದರೆ ಹಾಗೆ ಅಂಟ್ಕೊಬಿಡುತ್ತೆ. ನನಗಿದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು ಇದು ಉದ್ದಿನ ವಡೆ ಮಾಡಬೇಕಾದ್ರೆ.
ನೀನು ಎಲ್ಲರೂ ಪರ ನಿಂತ್ಕೋ, ನಾನು ವಿರೋಧ ನಿಂತ್ಕೋತೀನಿ.
ನೋಡಿ, ಮತ್ತೆ ಮತ್ತೆ ತಿರುಗಿ ತಿರುಗಿ ಹಾಕ್ತಾಯಿದ್ದೀನಿ, ಯಾವ ಥರ ಬರ್ತಿದೆ ಅಂತ ನೋಡಿ. ಇನ್ನು ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ಎತ್ತಾಕಿದಾದಮೇಲೆ ನಾನು ಸುಮ್ಮನೆ ನಿಂತಿದ್ನಲ್ಲ, ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ದೆ, ಅದು ಕ್ಯಾಪ್ಚರ್ ಆಗಿಬಿಟ್ಟಿದೆ. ಸುಮ್ಮನೆ ನಿಂತ್ಕೊಂಡು ಇನ್ನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ದೆ. ನೋಡಿ, ಬೆಂದಿದೆಯಾ ಏನು ಅಂತ ನೋಡ್ಕೋತಾ ಇದ್ದೀನಿ. ಬೆಂದಿದೆ, ಅದನ್ನು ಎತ್ಕೋತಾ ಇದ್ದೀನಿ.
ಯಾವಾಗ ಬೇಕಾದ್ರೂ ಬಂದು ಡ್ಯೂಟಿಗೆ ಜಾಯ್ನ್ ಆಗ್ಬೋದು.
ಹಿಂದೆ ಮುಂದೆ ನೀಟಾಗಿ ನೋಡಿ ಬೇಯಿಸ್ಕೊಳ್ಳಿ, ಒಳಗಡೆ ಬೆಂದಿರಲ್ಲ. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ನಾನು ಫಸ್ಟೇ ಹಾಕ್ಬಿಟ್ಟಿದ್ನಲ್ಲ ಅಂತ ಹೇಳ್ಬಿಟ್ಟು ಅದೊಂದು ತೆಗ್ದೆ. ಅದು ನೀಟಾಗಿ ಬೆಂದ್ಬಿಟ್ಟು ಬೆಂದಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿದ್ದಿದ್ರೆ ಸರಿ ಹೋಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಮಾತ್ರ ಎತ್ಕೊಂಡೆ. ಇದನ್ನು ಮತ್ತೆ ತಿರ್ಗಿ ಹಾಕಿ ಇನ್ನೂ ಒಂದು ಸಲ ತಿರ್ಗಿ ಹಾಕಿದ ಮೇಲೆ ಎತ್ಕೋತಾ ಇದ್ದೀನಿ. ನೋಡಿ, ಅಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. First Time ಮಾಡಿರೋದು. ಟೇಸ್ಟ್ ಎಲ್ಲ ಹೇಗೆ ಬಂದಿದೆ ಅಂತಲೂ ಸಹ ನಾನು ರಿವೀಲ್ ಕೊಟ್ಟಿದ್ದು ಕೊಡ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದು ಬಿಸಿ ಇರೋದಕ್ಕೂ ಅದಕ್ಕೂ ಸುಟ್ಟೋಗ್ತಿತ್ತು. ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ಅದು ಸುಟ್ಟೋಗ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಯಾರಾದರೂ ಉದ್ದಿನ ವಡೆ ಮಾಡಬೇಕು ಅಂದರೆ ಒಂದು ಸಲ ಟ್ರೈ ಮಾಡಿ. ತುಂಬ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಮಸಾಲೆ ಬೇಕಿತ್ತು ಅನ್ನಿಸ್ತು, ಅಂದರೆ ಮೆಣ್ಸಿನ್ಕಾಯಿ ಖಾರ ಆಗಬೇಕಿತ್ತು ಅನ್ನಿಸ್ತು. ನಾನು First Time ಮಾಡ್ತಿರೋದಲ್ವ, ಜಾಸ್ತಿ ಖಾರ ಆಗಿಬಿಡುತ್ತೆ ಅಂತ ಹೇಳಿ ಒಂದು ಐದು ಹಾಕ್ಕೊಂಡಿದ್ದೆ. ಐದನ್ನು ಸಣ್ಣಗೆ ಕಟ್ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಇನ್ನೊಂದು ಎರಡು ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ಅನ್ನಿಸ್ತು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.